Karavali ನಾಡಿಯ ಸತ್ಯದರ್ಪಣ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ದೇವರಿಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಳಿಕ್ಕೆ ಅಥವಾ ದೇವರಿಗೆ ನಾವು ಹತ್ರ ಆಗ್ಲಿಕ್ಕಿರುವಂಥ ಒಂದೇ ದಾರಿ ಅಂತ ಹೇಳಿದರೆ ಅದು ಭಜನೆ. ಆ ಭಜನೆಯ ಬಗ್ಗೆ, ಆ ಭಜನೆಯ ತಂಡ ಒಂದು ಇಲ್ಲಿ ಇದೆ. ಆ ಭಜನೆಯ ತಂಡಕ್ಕೆ 131 ವರ್ಷಗಳ ಇತಿಹಾಸ ಇದೆ. ಯಾವ ಭಜನೆಯ ತಂಡ ಅಂತ ಹೇಳಿದರೆ ಶ್ರೀರಾಮ ಭಜನಾ ಸೇವಾ ಅನ್ನುವಂಥ ತಂಡ. ಹಾಗಾದರೆ ಬನ್ನಿ, ಈ ಭಜನೆ ಹೇಗೆ ಪ್ರಾರಂಭ ಆಯಿತು, ಈ ಸಂಘ ಹೇಗೆ ಪ್ರಾರಂಭ ಆಯಿತು ಅಂತ ನೋಡ್ಕೊಂಬರೋಣ. ಶ್ರೀರಾಮ ಭಜನಾ ಸೇವಾ ಸಂಘಕ್ಕೆ 131 ವರ್ಷಗಳ ಇತಿಹಾಸ ಇದೆ ಸರ್.
ಹೌದು ಹೌದು ಹೌದು.
ಇದರ ಇತಿಹಾಸವನ್ನು ಹೇಳು, ಇದು ಹೇಗೆ ಪ್ರಾರಂಭ ಆಯಿತು ಅಂತ.
ಅಂದರೆ ನಮ್ಮ ಹಿರಿಯರು ನಾವು ಕೇಳಿದ್ದು ಅವ್ರ ಹತ್ರ, ಅದು ಪರ್ಟಿಕ್ಯುಲರ್ ಇಷ್ಟು ಇಂಥದ್ದೇ ತಾರೀಕಿಗೆ ಓಪನ್ ಆದ್ದು ಯಾರಿಗೂ ಗೊತ್ತಿಲ್ಲ. ಒಂದು ವರ್ಷ ಅಂದಾಜಲ್ಲಿ ನಾವು ಇದು ಮಾಡಿದ್ದು, ನಮ್ಮ ಹಿರಿಯರು ಒಂದು ಹೇಳಿದರು. ಸಾಧಾರಣ ಅವರ ಸಣ್ಣಿಂದಲಾಗೈತ ಇಲ್ಲಿ ಭಜನೆ ನಡೀತಾ ಉಂಟು ಅಂತ. ಅಂದರೆ ಸಂಚಾರಿ ಆಗಿ ಭಜನೆ ಆಗ್ತಾಯಿತ್ತು. ಒಂದೊಂದು ವರ್ಷ ಒಂದೊಂದು ಮನೆಯಲ್ಲಿ ಹೇಳಿದ ಹಾಗೆ ಅಲ್ಲಲ್ಲಿ ಅಲ್ಲಲ್ಲಿ ಭಜನೆ ಆಗ್ತಾ ಉಂಟು. 52ನೇ ಇಸ್ವಿಯಲ್ಲಿ ಜನ್ನಾಡಿ ವಿಠ್ಠಪ್ಪ ಕಾಮತ್ ಅಂಥೇಳಿ ಒಂದು ಶಾಶ್ವತವಾಗಿ ಒಂದು ರಾಮ ಮಂದಿರ ಆಗಬೇಕಂತ ಒಂದು ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಹಿಂದೆ ಅಲ್ಲಿ ಕಟ್ಟಿದ್ರು. ಜಾಗ ಸ್ವಲ್ಪ ಕಮ್ಮಿ, 5 ಸೆನ್ಸ್ ಆಗಿತ್ತು. ಹಾಗೆ ಸುಮಾರು ವರ್ಷ ಅದು ನಡೀತಾ ಇತ್ತು. ಕಡೆಗೆ 87ರಲ್ಲಿ ಅದು ಒಂದು ಈ ಜಾಗ ಕಮ್ಮಿ ಉಂಟು. ಮತ್ತು ಪ್ರಶ್ನೆ ಇಟ್ಟದ್ದು ನಾವು ಸ್ವಾಮಿಗಳ ಮುಖಾಂತರ ಪ್ರಶ್ನೆ ಇಟ್ಟಾಗ ಆ ಜಾಗ ಬೇರೆ ಜಾಗ ಬೇಕು ಅಂತೇಳಿ ಅಭಿಪ್ರಾಯ ಬಂತು. ಹಾಗೆ ಇಲ್ಲಿ ಈ ಜಾಗವನ್ನು ನಮಗೆ ಒಬ್ಬರು ಬಾಂಬೆಯವರು, ಬಾಂಬೆಯಲ್ಲಿ ಇದ್ದಾರೆ, ಇಲ್ಲಿಯವರೇ ಅವರು, ಬಾಂಬೆಯಲ್ಲಿ ಜಗನ್ನಾಥ ದೇವಣ್ಣ ನಾಯಕ್ ಅಂತೇಳಿ ಅವರು ಈ ಜಾಗವನ್ನು ನಮಗೆ ಇಲ್ಲಿ ಕೊಟ್ಟದ್ದು. ಹಾಗೆ ಅಲ್ಲಿಂದಲೇ ಇವತ್ತಿನವರೆಗೂ ಭಜನೆ ಮಂಗಳೋತ್ಸವ ಆಗ್ತಾ ಉಂಟು. ಭಜನೆ ಪ್ರತಿ ಶನಿವಾರ ಭಜನೆ. ಹಾಗೆ ಅದರ ಮಂಗಳ ಮಾಘ ಶುದ್ಧ ದ್ವಾದಶಿಗೆ ಮಂಗಳ ಅದು ಮೊದಲು. ಹೌದು, 7 ದಿವಸ ಭಜನೆ ಇದು ಸಂಕೀರ್ತನೆ ಮಾಡಿಕೊಂಡು ಪ್ರತಿ ಮನೆಗೆ ಹೋಗ್ತೇವೆ. ಇಲ್ಲಿ ಒಂದು ಗಂಟೆಯ ಇದುಂಟು ಪೇಟೆಯಲ್ಲಿ ಮಾತ್ರ. ಮತ್ತು ಒಂದು ವರ್ಷಕ್ಕೆ ಒಂದು ಸಲ ಎಲ್ಲರ ದೇವಸ್ಥಾನಕ್ಕೆ ಹೋಗಿ ನಮ್ಮ ಗ್ರಾಮ ದೇವರು ಅಲ್ಲಿ ಹೋಗಿ ದೇವರ ಸೇವೆ ಮಾಡ್ತೇವೆ.
ಇನ್ನು ಸರ್, ನೀವು ಆಗ ನೋಡಿದ ಭಜನೆಗೂ ಈಗ ನಡೀತಾ ಇರೋ ಭಜನೆಗೂ ಏನಾದರೂ ಡಿಫ್ರೆನ್ಸ್ ಇದೆಯಾ?
ಡಿಫರೆನ್ಸ್ ಅಂದರೆ ಆಗ ಈ ಎಲ್ಲ ಸೌಕರ್ಯ ಇರಲಿಲ್ಲ. ಸೌಕರ್ಯ ಖಾಲಿ ದಮ್ಡಿ, ತಾಳ ದಮಡಿ ಬೇರೆ, ಅದರಿಂದ ಭಜನೆ ವಿನಃ ತಬ್ಲ ಗಿಬ್ಲ ಯಾವುದೂ ಇರಲಿಲ್ಲ. ಖಾಲಿ ದಮಡಿ, ಅದು ಕೂಡ ಕೆಲವರಿಗೆ ಮಾತ್ರ ಗೊತ್ತಿತ್ತು ಅದರಲ್ಲಿ. ಹಾಗೆ ತುಂಬ ಈಗ ವ್ಯತ್ಯಾಸ ತುಂಬ ಉಂಟು. ಈಗಂದರೆ ಆರ್ಟಿಸ್ಟ್ ಕೆಲವರು ಇದ್ದಾರೆ, ಒಳ್ಳೊಳ್ಳೆ ಭಜನೆ ಮಾಡಿ ಹೇಳ್ತಾರೆ, ಕೇಳಲಿಕ್ಕೆ ತುಂಬ ಇಂಪಾಗ್ತದೆ. ಆದರೆ ಈ ಇಂಪು ಅದಕ್ಕಿಂತ ಅದೇ ಇಂಪು ಒಳ್ಳೆಯದು ಇದಕ್ಕಿಂತ. ಹಾಗೆ ತುಂಬ ಮುಂಚಿನ ಭಜನೆ ತುಂಬ ಇದು. ಯಾಕಂದರೆ ಈ ಭಜನೆಗೆ ಒಂದು ಇದು ನೋಡಿ, ಯಾವುದು ದೇವರ ನಾಮಸ್ಮರಣೆ ಮಾಡೋದು. ಈಗ ಮರಾಠಿಯಲ್ಲಿ ಹಿಂದಿಯಲ್ಲಿ ಎಲ್ಲ ಭಜನೆ ಮಾಡ್ತೇವೆ ನಾವು, ಆದರೆ ಅದರ ಸಂಪೂರ್ಣ ಅರ್ಥ ನಮ್ಗೆ ಗೊತ್ತಾಗೋದಿಲ್ಲ, ಕನ್ನಡವೇ ಭಂಗ ಆಗ್ತದೆ. ಹಾಗೆ ಹೌದು, ಅಂಥ ಸಂದರ್ಭದಲ್ಲಿ ಕನ್ನಡದಲ್ಲಿ ಮುಂಚೆ ಕನ್ನಡ ಮಾತ್ರ ಇಲ್ಲಿ ಭಜನೆ ಹೇಳಿದರು. ಕಾರಣ ಒಂದು 52ನೇ ಇಸ್ವಿಯಿಂದ ಹಿಂದಿ ಎಲ್ಲ ಮರಾಠಿ ಎಲ್ಲ ಭಜನೆ ಮಾಡೋದು ನಾವು. ಹಾಗೆ
ಇನ್ನೊಂದೇನು ಅಂತ ಹೇಳಿದ್ರೆ, ನಮ್ಮನ್ನು ನಾವು ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ ಇರುವಂಥ ಒಂದೇ ದಾರಿ ಅಂತ ಹೇಳಿದ್ರೆ ಭಜನೆ.
ಭಜನೆ ಹೌದು, ಖಂಡಿತ ಖಂಡಿತ ಹೌದು, ಖಂಡಿತ ಹೌದು.
ಇದರ ಬಗ್ಗೆ ಏನು ಹೇಳ್ತೀರಿ
ಖಂಡಿತ. ಯಾಕಂದರೆ ಒಂದು ಭಜನೆ ಒಂದು ಖುಷಿ ಉಂಟು ನೋಡಿ, ಅದು ಯಾವುದ್ರಲ್ಲಿ ಸಿಗುವುದಿಲ್ಲ. ಮತ್ತು ಇವತ್ತು ಒಂದು ಭಜನೆ ಮಾಡಿದರೆ ಅದರ ನೆನಪು ಕೆಲವು ವರ್ಷವರೆಗೆ ಇರ್ತದೆ. ಯಾಕಂದರೆ ನಮಗೆ ಕೆಲವು ಕಡೆ ನಾವು ಭಜನೆ ಎಲ್ಲ ಹೋಗ್ತೇವೆ, ಆದರೆ ಭಜನೆ ಖುಷಿ ಉಂಟು ನೋಡಿ, ಅದು ಖಂಡಿತ ಅದು ಬೇರೆ ಎಲ್ಲಿ ಸಿಗುವುದಿಲ್ಲ. ಆ ಸಂತೋಷ, ಆ ಒಂದು ಜನರ ಒಂದು ಪ್ರೀತಿ ವಿಶ್ವಾಸ, ಅದು ಪ್ರತಿ ದೇವಸ್ಥಾನ ನಾವು ಹೋಗ್ತೀವಿ, ಅಲ್ಲಿ ಕೂಡ ನಮಗೆ ಒಳ್ಳೆಯ ಆತಿಥ್ಯ ಹೋದಲ್ಲಿ. ಹಾಗೆ ನಾವು ಕೂಡ ಅವರು ಬಂದಾಗ ಆತಿಥ್ಯ ಮಾಡ್ತೇವೆ. ಯಾಕಂದರೆ ಭಜನೆಯಲ್ಲೇ ಒಂದು ಇದರ ಸಂಪರ್ಕ ನೋಡಿ, ಅದು ಖಂಡಿತ ಒಂದು ದೊಡ್ಡ ವಿಷಯ ಹೇಳ್ಬೋದು. ಹೌದು.
ಸರ್? ಇನ್ನೊಂದೇನು ಅಂತ ಹೇಳಿದ್ರೆ, ಹಿಂದೂ ಧರ್ಮದಲ್ಲಿ ಭಜನೆ ಅನ್ನುವಂಥದ್ದು ಈಗ ಬೇಕಾಗಿರುವಂಥ ವಿಷಯ. ಮುಂಚೆ ನಾವು ಹಿಂದಿನ ಕಾಲದಲ್ಲಿ ನೋಡ್ತಾ ಇರ್ಬೋದು, ದೈನಂದಿನ ಜೀವನದಲ್ಲಿ ಭಜನೆ ಅನ್ನುವಂಥದ್ದು ಒಂದು ಭಾಗ ಆಗಿತ್ತು.
ಹ್ಞೂ
ಎಲ್ಲರೂ ಕೂಡ ಸಂಜೆ ಬಂದು ಕೂತ್ಕೊಂಡು ದೇವರ ಎದುರು ಭಜನೆ ಮಾಡೋದು.
ಹೌದು ಹೌದು
ಈಗ ಅದೆಲ್ಲ ಚೂರು ಅಳಿವಿನಂಚಿಗೆ ಹೋಗ್ತಾ ಇದೆ. ಇದರ ಬಗ್ಗೆ ಮಾತಾಡೋದು.
ಹೌದು. ಅಂದರೆ ಅದು ಈಗ ಒಂದೊಂದು ಮನೆಯಲ್ಲಿ ಮುಂಚೆ ಅಂದರೆ ನಾವು ಸಣ್ಣದಿರುವಾಗ ನಮ್ಮ ಮನೇಲಿ 13 ಜನ ಮಕ್ಕಳಿದ್ದು, ಈಗ ಒಂದು ಎರಡಮ್ಮ. ಹಾಗೆ ಸ್ವಲ್ಪ ಇದರ ಬಗ್ಗೆ ನಾವು ಹೇಳಲಿಕ್ಕೆ ಅಂಥದ್ದಿಲ್ಲ, ಯಾಕಂದರೆ ಎಲ್ಲರಿಗೆ ಅನುಕೂಲ ಹೇಗೆ ಉಂಟು ಅಂತೇಳಿ. ಹಾಗೆ ಅದು ಭಜನೆ ದೇವಸ್ಥಾನಕ್ಕೆ ಬಂದು ಮಾಡ್ತಾರೆ, ಹೇಳ್ತಾರೆ. ಮನೆಯಲ್ಲಿ ಮಾಡುವಂಥದ್ದು ಸ್ವಲ್ಪ ಕಮ್ಮಿ ಆಗಿದೆ. ಆದರೂ ಕೂಡ ಹೆಂಗಸರು ಒಂದೆರಡು ಭಜನೆ ಮನೆಯಲ್ಲಿ ನಿತ್ಯ ಹೇಳ್ತಾರೆ, ಪ್ರತಿ ಮನೆಯಲ್ಲಿ ಸಾಮಾನ್ಯ. ನಮ್ಮ ಒಂದು ಇಲ್ಲಿ ಈ ಪರಿಸರದಲ್ಲಿ ನಮ್ಮ ಕಾಸ್ಟ್ ಮಾತ್ರ ಅಲ್ಲ, ಎಲ್ಲ ಕಾಸ್ಟ್ನವರು ಒಂದು ಭಜನೆ ಹೇಳುವಂಥ ಸಂಪ್ರದಾಯ ಇಟ್ಕೊಂಡಿದ್ದಾರೆ. ಅದರಿಂದ ಊರು ಒಳ್ಳೆಯದಾಗ್ತದೆ ಖಂಡಿತ. ಅದರಿಂದ ಖಂಡಿತ ಹಾಳಿಲ್ಲ, ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯ ವಿದ್ಯಾ ಬುದ್ಧಿ ಜ್ಞಾನ ದೇವರಿಗೆ ಕೊಡ್ತಾರೆ. ಹಾಗೆ ಅದು ಪ್ರತಿಯೊಂದು ಬೇಕಾದರೆ ಅದು ಭಜನೆ ಬೇಕು. ಭಜನೆಯಿಂದ ತುಂಬ ಸಂಪರ್ಕ. ಯಾಕಂದರೆ ಇಲ್ಲಿ ಈಗ ಇಲ್ಲೇ ಭಜನಾ ಮಂಡಳಿ ಕಂಡಪಟ್ಟೆ ಬಂದು ಮಂಡಳಿ ಇದ್ದಾರೆ. ಅದು ಒಳ್ಳೊಳ್ಳೆ ರೀತಿಯಲ್ಲಿ ಭಜನೆ ಮಾಡ್ತಾರೆ. ಕೆಲವು ಕುಣಿತ ಭಜನೆ ಉಂಟು, ಕೆಲವು ಕೂತ್ಕೊಂಡು ಭಜನೆ ಉಂಟು. ಹಾಗೆ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ಇನ್ನು ಮುಂದೆ ಇದಕ್ಕಿಂತ ಒಳ್ಳೆ ರೀತಿ ನಡೀಬೇಕಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ನೀವೀಗ ಹೇಳಿದ್ರಿ ಮಾತಾಡುವಾಗ ಭಜನೆ ಮಾಡೋದ್ರಿಂದ ಊರಿಗೆ ಒಳ್ಳೇದಾಗ್ತದೆ ಅಂತ ಹೇಳಿ.
ಹಾಂ, ಖಂಡಿತ ಖಂಡಿತ.
ಅದರಲ್ಲಿ ನೀವು ಹೇಳಿದ್ರಿ ಕುಣಿತ ಭಜನೆ ಬರ್ತದೆ.
ಹೌದು
ಭಜನೆ ಅಂತ ಹೇಳಿದ್ರೆ ಮಕ್ಕಳಿಗೆ ನಮ್ಮದು ಮಾತಾಡುವ ಒಂದು ಶೈಲಿ ಬದಲಾಗ್ತದೆ. ಭಜನೆ ಮಾಡಿದ್ರೆ ಅಂದ್ರೆ ನಮ್ಮ ಸ್ಪಷ್ಟತೆ ಹೆಚ್ಚಾಗ್ತದೆ ಭಜನೆ ಮಾಡೋದ್ರಿಂದ.
ಹೌದು ಹೌದು ಹೌದು, ಖಂಡಿತ ಖಂಡಿತ ಹೌದು
ಭಜನೆ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಒಂದು ಒಳ್ಳೆ ರೀತಿಯಾಗಿರುವಂಥ ಒಂದು ಇಂಪ್ಯಾಕ್ಟ್ ಅನ್ನು ಕೊಡುವಂಥ ಒಂದು ವಿಷಯ ಅಂತ ಹೇಳಿದ್ರೆ ಭಜನೆ.
ಹೌದು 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 ಹೌದು.
ಇದರ ಬಗ್ಗೆ ಏನು
ಅಂದರೆ ನೋಡಿ, ಈಗ ಒಂದು ಮನುಷ್ಯ ಪ್ರಾಣಿ ಪಕ್ಷಿಗಳು ಕೂಡ ಈ ಭಜನೆ ಹೇಳೋದಕ್ಕೆ ಸ್ವಲ್ಪ ಕಿವಿ ಕೊಟ್ಟು ಕೇಳ್ತವೆ ಅಂತ ಇದು ಉಂಟು. ಈ ಮನುಷ್ಯ ಎಷ್ಟೇ ಆಗಲಿ ಭಜನೆ ಹೇಳುವಾಗ ಅದನ್ನು ಸ್ವಲ್ಪ ಮನಸ್ಸು ಅಲ್ಲಿಗೆ ಅವನಿಗೆ ಶಾಂತ ಆಗ್ತದೆ. ಯಾಕಂದರೆ ಎಷ್ಟೋ ತಾಪತ್ರಯ ಮನೆಯಲ್ಲಿ ಇರಲಿ ಸಾಕು, ಭಜನಾ ಮಂದಿರಕ್ಕೆ ಬಂದು ಭಜನೆ ಕೂತ್ಕೊಂಡ ಮೇಲೆ ಅದು ನೆನಪೇ ಇಲ್ಲ, ಮರೀತ ಎಲ್ಲ ಮರೀತೆ.
ಎಲ್ಲ ಮರೀತಾರೆ.
ನಾನಂತಲ್ಲ, ಎಲ್ರಿಗೂ. ಹಾಗೆ ಇಲ್ಲಿ ಆ ತಬಲ ತಾಳ ಮತ್ತು ಭಜನೆ ಹೇಳುವಾಗ ಒಂದು ಅದು ಖುಷಿ ನೋಡಿ, ಅದು ಯಾವ ಇದರಲ್ಲಿ ಸಿಗುವುದು ತುಂಬ ಕಷ್ಟ ಕಾಣ್ತದೆ. ಹೌದು, ಹಾಗೆ ನಮಗೆ ದೇವರೊಂದು ಅನುಗ್ರಹ ಮಾಡಿದ್ದಾರೆ. ಯಾಕಂದರೆ ಭಜನೆ ಹೋಗಿ ನೀವು ಸೇವೆ ಮಾಡೋದು ನಿಮಗೆ ಅದರಿಂದ ಒಳ್ಳೆಯದಾಗ್ತದೆ ಅಂತ ಹೇಳಿ ಹಾಗೆ ನಾವು ದೇವರ ಸೇವೆ ಮಾಡೋದು. 68ನೇ ಇಸ್ವಿಯಿಂದ ನಾವು ದೇವರ ಸೇವೆ ಮಾಡ್ತಾ ಉಂಟು. ಹೌದು, ತತ್ಕಾಲಕ್ಕೆ ಈಗ ನಾನು ಅದೇ ಉಪಾಧ್ಯಕ್ಷ ಆಗಿದ್ದೇನೆ ಇಲ್ಲಿ. ದಿನೇಶ್ ಕಿಣಿಯವರು ಇದು ನಮ್ಮ ಸುಧೀಂದ್ರ ತೀರ್ಥ ಸ್ವಾಮಿಗಳು ಇಲ್ಲಿ ಪ್ರತಿಷ್ಠೆ ಮಾಡಿದ್ದು. ಈಗ ಸಂಯಮೀಂದ್ರ ಸ್ವಾಮಿಗಳ ಒಂದು ಅನುಗ್ರಹ ಮತ್ತು ಅವರ ಮಾರ್ಗದಂತೆ ಇಲ್ಲಿ ನಡೀತಾ ಉಂಟು ಎಲ್ಲ. ನಮ್ಮ ಸಮಾಜದವರು ತುಂಬ ನಮಗೆ ಸಪೋರ್ಟ್ ಕೊಡ್ತಾರೆ. ಹಾಗೆ ಅಷ್ಟೇ ನಾ ವಿಷಯ.
ಇನ್ನೊಂದು ಈ ರಾಮ ಮಂದಿರದ ಬಗ್ಗೆ ಹೇಳುದಿದ್ರೆ, ಈ ರಾಮ ಮಂದಿರದ ಕಾರಣಿಕತೆ ಏನು ಅಂತ?
ಹಾಂ, ಕಾರ್ಣಿಕ ಅಂದರೆ ದೇವರದ್ದು ಕಾರ್ಣಿಕ, ಮಂದಿರದ್ದು ಎಂಥದ್ದು ಕಾರ್ಣಿಕ ಅಲ್ಲ, ದೇವರದ್ದು. ಯಾಕಂದರೆ ಇಲ್ಲಿ ವಿಶೇಷ ಅಂದರೆ ದೇವರ ಹತ್ರ ಪ್ರಾರ್ಥನೆ ಮಾಡಿ ಹರಕೆ ಅಂದರೆ ಹರಕೆ ಹೇಳುವುದು. ಹರಕೆ ಅಂದರೆ ಅದಕ್ಕೆ ಇದು ಅಂತಲ್ಲ, ಎಂಥದ್ದು ಹರಕೆ ಅಂದರೆ ಒಂದು ಪ್ರೀತಿಯಲ್ಲಿ ದೇವರಿಗೆ ಸಮರ್ಪಣೆ ಮಾಡೋದು. ನಮ್ಮ ಕೆಲಸ ಆದಮೇಲೆ ನಾವು ಕೊಡೋದು. ಹಾಗೆ ಒಂದು ಕೆಲವು ಜನರಿಗೆ ಮಕ್ಕಳು ಇರುವುದಿಲ್ಲ, ಕೆಲವರಿಗೆ ವ್ಯವಹಾರದಲ್ಲಿ ತೊಂದರೆ ಆಗ್ತದೆ, ಕೆಲವರು ಮನೆಯಲ್ಲಿ ಪೂರ ಸಂಕಟ ಇರುವುದಿಲ್ಲ. ಎಲ್ಲ ಸರಿಯಾಗಿ ದೇವರ ಅನುಗ್ರಹದಿಂದ ಎಲ್ಲ ಸರಿಯಾದ ಮೇಲೆ ಅವರು ಬಂದು ಪ್ರೀತಿಯಿಂದ ಲಾಡು ಸೇವೆ ಕೊಡ್ತಾರೆ. ಆ ಲಾಡನ್ನು ಒಂದು ನಾವು ಒಟ್ಟಿಗೆ ಅಲ್ಲಿ ಪೂಜೆ ಮಾಡಿ, ಓ ಇಲ್ಲಿ ನೋಡಿ ಇದುಂಟು, ಅಲ್ಲಿ ಪೂಜೆ ಮಾಡಿ ಅದು ಎಲ್ಲರಿಗೂ ಹಂಚಿದ್ದೇವೆ ನಾವು. ಪ್ರತಿಯೊಬ್ಬರಿಗೆ ಒಂದು ಹೋದ ವರ್ಷ ಅವರಿಗೆ 10 ಸಲ ಹಂಚಿದ್ದೇವೆ. ಪ್ರತಿ ಒಂದು ಊಟಕ್ಕೆ ಬರ್ತಾರೆ ಅವರಿಗೆ ಮುಂಚೆ ಹೆಚ್ಚು ಸಿಗ್ತಿತ್ತು, ಯಾಕಂದರೆ ಜನರು ಕಮ್ಮಿ ಇತ್ತು. ಈಗ ಜನರು ಜಾಸ್ತಿ ಆಗಿದೆ, 3-3.5 ಸಾವಿರ ಮೇಲೆ ಜನ ಆಗ್ತದೆ. ಹಾಗಾಗಿ ಇದನ್ನು ನಾವು ದೇವರಿಗೆ ಸಮರ್ಪಣೆ ಮಾಡಿ ಅಲ್ಲಿಂದ ಹಂಚಿ ಇದು ಮಾಡೋದು. ಹೌದು,
ಇನ್ನೊಂದು ನಾನು ಕೇಳ್ಪಟ್ಟಾಗೆ ಕೊರೋನಾ ಟೈಮಲ್ಲೂ ಕೂಡ ಈ ಒಂದು ಭಜನಾ ಮಂದಿರದಲ್ಲಿ ಭಜನೆ ಸ್ಟಾಪ್ ಮಾಡಿರಲಿಲ್ಲ.
ಸ್ಟಾಪ್ ಮಾಡಿಲ್ಲ ನಾವು.
ಅದರ ಬಗ್ಗೆ ಸರ್ ಏನು ಹೇಳ್ತೀರಿ?
ಯಾಕಂದರೆ ಇಲ್ಲಿಂದ ನಮ್ಮ PDO ಇದ್ದರು, ಅವ್ರ ಹತ್ರ ಕೇಳಿದೆವು, ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ನ ಹೇಳಿದ್ರು, ನಮ್ಗೆ ಅವಧಿ 5 ಜನರಿಗೆ ಅವಕಾಶ ಕೊಡಿ, ನಾವು ಹೆಚ್ಚಿಗೆ ನಾವು ಮಾಡೋದು, ಒಂದು ಸ್ವಲ್ಪ ಹೊತ್ತು ಮಾಡೋದು, ಗಂಟೆಗೆ ಬಾರಿಸೋದಿಲ್ಲ, ಖಾಲಿ ಭಜನೆ ಮಾತ್ರ ಮಾಡೋದು ಒಂದು ಅಂದರೆ ನಮಗೆ ಅವಕಾಶ ಕೊಟ್ಟಿದ್ದಾರೆ.
ಅಂದರೆ ಕೊರೋನಾ ಟೈಮಲ್ಲಿ ಮನುಷ್ಯರಿಗೆ ಸಂಪರ್ಕ ಇರಲಿಲ್ಲ, ಸಂಪರ್ಕ ಕಡಿತ ಆಗಿ ಹೋಗಿತ್ತು.
ಹೌದು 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 ಹೌದು, ಖಾಲಿ ಖಾಲಿ, ಹೌದು ಹೌದು, ಮಾಡಿದ್ರು.
ರೋಡ್ ಎಲ್ಲ ನೋಡಿದರೆ ಖಾಲಿ ಖಾಲಿ ಕಾಣ್ತಾ ಇತ್ತು. ಆದರೆ ನೀವು ಭಜನೆ ಮಾಡಿದ್ದೀರಿ ಇಲ್ಲಿ.
ಅದು ಅವರ ಒಂದು ಸಪೋರ್ಟ್ ಸಿಕ್ತು ನಮಗೆ ಒಳ್ಳೆಯದು. ಯಾಕಂದರೆ ನಮ್ಮ ಇಲ್ಲಿ SI ಒಳ್ಳೆ SI ಅವರಿಗೆ ಅಜಯ್ ಕಾರಲ್ಲಿ ಮತ್ತು PDO ಕೂಡ ಒಳ್ಳೆಯ ಇದು ಕೊಟ್ಟಿದ್ದಾರೆ, ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಪಂಚಾಯತಿಯಿಂದ ಪಂಚಾಯತ್ ಪ್ರೆಸಿಡೆಂಟ್ ಅವರೇ ಯಾರು ಎಲ್ಲರೂ ನಮಗೆ ಸಪೋರ್ಟ್ ಒಳ್ಳೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಅದು ನಿಲ್ಲಿಸದೆ ಮಾಡಲಿಕ್ಕೆ ಒಂದು ಅವಕಾಶ ಆಯಿತು. ಯಾಕಂದರೆ ನಾವು ಮಧ್ಯದಲ್ಲಿ ನಿಂತಿದ್ದೇವೆ ಅಂತ ಹೇಳಿ ಎಲ್ಲ ಹಾಗೆ ಆಗಲೇ ಇಲ್ಲ ಇವತ್ತಿಗೂ ಹಾಗೆ.
ಇನ್ನು ಯಾವುದಾದ್ರೂ ಒಂದು ಭಜನೆಯ ಸಾಲು ಯಾವುದಾದ್ರೂ ಹೇಳ್ಬೋದಾ ನಮ್ಮ ವೀಕ್ಷಕರಿಗೋಸ್ಕರ? ಯಾವುದಾದ್ರೂ ಒಂದು ಎರಡು ಲೈನ್ ಆದರೂ.
ಹ್ಞೂ.
ಯಾವ ಭಾಷೆಯಲ್ಲಿ ಆಗ್ತದಲ್ಲ?
ಯಾವ ಭಾಷೆ ಬರುತ್ತೆ ಸರ್?
ಹಾಂ. ಭಕ್ತಿನ ಪೈಲ್ಯಾದಿ ಧಾವನು ಯತ್ವ ಕೃಪಾಳು, ಧಾವನು ಯತ್ವ ಕೃಪಾಳು, ರಾಮನಾಮ ಧ್ಯಾನ ಏಂಚಿ ಅಂಕದನ, ರಾಮನಾಮ ಧ್ಯಾನ ಏಂಚಿ ಅಂಕದನ. ಭಜನ ಕರಾ ತುಮಿ ಸದಾ ಶ್ರೀರಾಮ ಜಯ ರಾಮ್, ಅಂತ್ಯ ಕಾಲರಿ ಪೌತ ಅಂಕ ತ್ವ ರಘುರಾಮ, ರಾಮನಾಮ ಧ್ಯಾನ ಏಂಚಿ ಅಂಕದನ. ಏವಂ.
ಭಾಳ ಚೆನ್ನಾಗಿ ಹೇಳಿದ್ರಿ ಸರ್, thank you. ಇನ್ನೊಂದೇನು ಅಂತ ಹೇಳಿದ್ರೆ, ನಮ್ಮ ಚಾನಲ್ನ ಉದ್ದೇಶ ಅಂತ ಹೇಳಿದ್ರೆ ಈ ವಿಡಿಯೋ ನೋಡಿ ಭಜನೆ ಮನೇಲಿ ನಿಲ್ಲಿಸಿರುವವರು ಭಜನೆ ಮಾಡಬೇಕು.
ಮಾಡಬೇಕು, ಹೌದು ಹೌದು, ಖಂಡಿತ ಖಂಡಿತ.
ನೀವೇನು ಹೇಳ್ತೀರಿ ಸರ್?
ಪ್ರತಿ ಮನೆಯಲ್ಲಿ ಭಜನೆ ನಡೀಲೇಬೇಕು. ಸಣ್ಣ ಸ್ವಲ್ಪ ಸ್ವಲ್ಪ ಎರಡಾದರೆ ಎರಡು ಭಜನೆ, ಒಂದಾದರೆ ಒಂದು ಭಜನೆ. ರಾತ್ರಿ ದೀಪ ಹಚ್ಚಿದಾಗ 6:45 ಆರು ಹೆಂಗಸಾಗಲಿ ಗಂಡಸಾಗಲಿ ಮಕ್ಕಳಾಗಲಿ ಯಾರಾದರೂ ಒಂದು ಭಜನೆ ಒಂದು ನಿಲ್ಲಿಸಬಾರ್ದು, ಹೇಳಬೇಕು. ಖಾಲಿ ಒಂದು ನಾಲ್ಕು ತಾಳ ಹಾಕಿ ಭಜನೆ ಹೇಳಿದರೆ ಸಾಕಾಗ್ತದೆ. ಯಾಕಂದರೆ ಅದು ದೇವರಿಗೆ ಪ್ರೀತಿ, ನಮ್ಮ ಹಿರಿಯರಿಗೆ ಪ್ರೀತಿ. ಯಾಕಂದರೆ ನಮ್ಮ ಹಿರಿಯರು ನಮಗೆ ಮಾರ್ಗದರ್ಶನ ಕೊಟ್ಟದ್ದು, ಹೀಗೆ ಮಾಡಿ ಹಾಗೆ ಮಾಡಿ ಅಂತ. ನಾವು ಅಲ್ಲಿ ತಪ್ಪು ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದೇವೆ. ಆದರೆ ಭಜನೆ ಮುಖಾಂತರ ಒಂದು ಒಟ್ಟಾಗಲಿಕ್ಕೆ, ಒಂದು ಇಡೀ ಊರೇ ಒಟ್ಟಾಗಲಿಕ್ಕೆ ಕಾರಣ ಭಜನೆ. ಬೇರೆ ಯಾವುದು ಅಷ್ಟು ನಿಮ್ಮ ಫಿಲ್ಮ್ ಆಗ್ತದೆ ಮತ್ತು ಡ್ಯಾನ್ಸ್ ಗಿನ್ಸ್ ಪ್ರೋಗ್ರಾಮ್ ಎಲ್ಲ ಇರ್ತದೆ, ತಪ್ಪಂತ ಹೇಳೋದು ನಾನು. ಅದಕ್ಕಿಂತ ಹೆಚ್ಚಿಗೆ ಪ್ರಭಾವ ಇದಕ್ಕೆ ಉಂಟು.
ಭಜನೆ
ಹೌದು, ಭಜನೆಗೆ ಉಂಟು. ಹೌದು, ಅದು ಕೂಡ ಒಂದು ಒಳ್ಳೆಯ ಇದು ಎಂಥದ್ದು ಜನರಿಗೆ ಇಂಟ್ರೆಸ್ಟ್ ಉಂಟು, ಅದೆಲ್ಲ ಮಾಡ್ತಾರೆ, ಮಾಡಬಾರ್ದು ಅಂತಲೇ ನಾನು. ಆದರೆ ಭಜನೆಗೆ ಇದ್ದಷ್ಟು ಪ್ರಾಮುಖ್ಯತೆ ಈ ಥರ ಇಲ್ಲಿ ಮೊನ್ನೆ ಲಕ್ಷ್ಮೀ ಜನಾರ್ದನ ದೇವಸ್ಥಾನದಲ್ಲಿ ಭಜನೆ ಆಗಿತ್ತು, ತುಂಬ ಜನ ಬಂದು ಒಂದು ಅಲ್ಲೊಂದು ಒಳ್ಳೆ ಟೀಮ್ ಉಂಟು ಈಗ, ಒಳ್ಳೆ ಭಜನೆ ಮಾಡ್ತಾರೆ. ಹೌದು, ಹಾಗೆ ದೇವರಿಗೆ ಪ್ರೀತಿಯಾಗಿ ಮಾಡೋದು ನಾವು ಹಾಗೆ.
ಸರ್, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ ನೀವು. ನಿಮ್ಮಿಂದ ಇನ್ನೂ ಕೂಡ ಭಜನೆ ಮಕ್ಕಳಾಗಿರಲಿ ದೊಡ್ಡವರಾಗಲಿ ಕಲೀಲಿ ಅಂತ ಹೇಳ್ತಾ ನಮ್ಮಷ್ಟಿಗೆ ಇಷ್ಟೊತ್ತು ಮಾತಾಡಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ.
ಗುರುಪ್ರಸಾದ್ ಅವರು ನಮ್ಮ ಜೊತೆ ಇದ್ದಾರೆ, ಹಾಗಾದರೆ ಬನ್ನಿ ಅವರಲ್ಲಿ ಮಾತಾಡ್ಸ್ಕೊಂಡು ಬರೋಣ. ಸರ್, ಈ ಒಂದು ಭಜನಾ ಸೇವಾ ಸಂಘ ಅಂತ ಮಾಡಿದ್ದೀರಲ್ಲ ಸರ್, ಈ ಒಂದು ಜನಗಳ ಇನ್ವಾಲ್ವ್ಮೆಂಟ್ ಹೇಗಿದೆ ಸರ್ ಈ ಒಂದು ಭಜನಾ ಟೀಮಿಗೆ?
ಭಜನಾ ಟೀಮಿಗಂದರೆ ನಮ್ಮ ಭಜನಾ ತಂಡಕ್ಕೆ ಇನ್ವಾಲ್ವ್ಮೆಂಟ್ ಅಂದರೆ ಸಾಧಾರಣ ಈ ಭಾಗದಿಂದ ಎಲ್ಲರೂ ಬರ್ತಾರೆ ಭಜನೆಗೆ. ಸಾಧಾರಣ 1968ರಲ್ಲಿ ಶ್ರೀರಾಮ ಭಜನಾ ಸೇವಾ ಸಂಘ ಅಂತ ಪ್ರಾರಂಭ ಆದದ್ದು. ಈಗ ಸಾಧಾರಣ ಒಂದು 57 ವರ್ಷದ ಹತ್ತಿರ ಆಗ್ತಾ ಬಂತು ಶ್ರೀರಾಮ ಭಜನಾ ಸೇವಾ ಸಂಘ ಆಗಿ. ಹಾಗೆ ನಿರಂತರವಾಗಿ ಭಜನೆ ನಡೀತದೆ. ನಮ್ಮದು ಇಲ್ಲಿ ರಾಮ ಮಂದಿರದಲ್ಲಿ ಪ್ರತಿ ವರ್ಷ ಮಾಘಶುದ್ಧ ಏಕಾದಶಿಯಂದು ಅಖಂಡ ಏಕಾ ಭಜನೆ ಪ್ರಾರಂಭವಾಗಿ ದ್ವಾದಶಿ ದಿವಸ ಭಜನಾ ಮಂಗಳೋತ್ಸವ ನಡೀತದೆ. ಆ ಮಂಗಳೋತ್ಸವಕ್ಕೆ ಸಾಧಾರಣ.